ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020 ಮಾಡಲು 21 ರಿಜಿಸ್ಟ್ರೇಷನ್ ಆಗಿರೋವಂಥ ಒಂದು ಗಾಡಿ Renault Triber 7 seater ಗಾಡಿ ಯಾರಾದರೂ ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ಸರಿ ಕೇಳಿಸ್ಕೊಳ್ಳಿ, ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಚಾನಲ್ಲಿಗೆ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿ ಸೇಲ್ ಆದಮೇಲೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಮಾಡಿ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದೇ ಥರ ಇನ್ನು ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
ನಮಸ್ತೆ ಸರ್.
ಹಾಂ, ನಮಸ್ಕಾರ ಸರ್, ಫ್ರೀ ಇದ್ರಾ?
ಹಾಂ, ಹೇಳಿ ಸರ್.
ಈಗ ಒಂದು ಗಾಡಿ ಕಳಿಸಿರಿ, ರೆನಾಲ್ಟ್ ಟ್ರಿಬರ್ ಅದು?
ಹಾಂ, ಹೌದು ಸರ್, ಡ್ರೈವರ್.
7 ಸೀಟರ್ ಗಾಡಿನಾ ಸರ್ ಇದು?
ಹೌದು ಸರ್, 7 seater.
Okay, ಮಾಡಲು ಸರ್?
2021 sir.
2020 ಮಾಡಲು, 21 ರಿಜಿಸ್ಟ್ರೇಷನಾ?
ಹಾಂ, ಹೌದು.
ಓಕೆ, ಓನರ್ ಎಷ್ಟೇ ಸರ್?
ಹಾಂ, ಸಿಂಗಲ್ ಓನರ್ ಸರ್, first one.
ನೀವೇ ಸಿಂಗಲ್ ಓನರಾ?
ಹಾಂ, ನಾವೇ ಫಸ್ಟ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, 9400 ಇದೆ ಸರ್.
ಬರೀ 9,000?
ಹಾಂ, ಬರೀ 9400.
ಓಕೆ, ಪೆಟ್ರೋಲಲ್ಲ ಸರ್ ಇದು?
Petrol sir, petrol.
Okay, ಮೈಲೇಜೆಲ್ಲ ಏನು ಬರುತ್ತೆ ಸರ್ ಗಾಡಿ?
ಇದು 20 ಮೇಲೆ ಬರುತ್ತೆ ಸರ್.
20+ ಬರುತ್ತಾ?
ಹೌದು.
ಓಕೆ, ಗಾಡೀಲಿ ಇನ್ನೇನು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಲ್ಲ, ಇನ್ಸೂರೆನ್ಸ್ ಎಲ್ಲ?
ಎಲ್ಲ ಇನ್ಶೂರೆನ್ಸ್ ಎಲ್ಲ ಜನವರಿ ಇದೆ, ನೆಕ್ಸ್ಟ್ ಜನವರಿ.
ಹಾಂ, ನೆಕ್ಸ್ಟ್ ಜನವರಿವರೆಗೂ ಇದೆ.
ಹೌದು ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ? ಹಲೋ, ಟೈರೆಲ್ಲ ಚೆನ್ನಾಗಿದಾವಾ?
ಹಾಂ, ಹೇಳಿ ಸರ್. ಹಾಂ, ಟೈರ್ ಕಂಡೀಷನ್ ಎಲ್ಲ ಶೋರೂಮ್ ಕಂಡೀಷನ್ ಥರ ಇದೆ ಸರ್.
ಓಕೆ,
ರೇರು ಓಡಿಸೋದು, ಎಲ್ಲಾನ ಫಂಕ್ಷನ್ ಇದ್ದರೆ ಮಾತ್ರ ಅಟೆಂಡ್ ಮಾಡೋದು.
ಹಾಂ ಹಾಂ.
ಓಡಿಸ್ತಾ ಇಲ್ಲ ಸರ್, ಅದಕ್ಕೋಸ್ಕರ.
ಓಕೆ, ಗಾಡಿ ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಿಲ್ಲಲ್ಲ?
ಏನು ಡೆಂಟ್ ಗಿಂಟ್ ಏನಿಲ್ಲ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ ಸರ್?
ಫೈನಾನ್ಸ್ ಇನ್ನು ಜನವರಿ ಎಂಡ್ ಆಗುತ್ತೆ ಸರ್. ಜನವರಿ ಇನ್ನು 7 ಮಂತ್ಸ್ ಇದೆ.
ಓಕೆ, ಇನ್ನು 7 ಮಂತ್ಸ್ ಇದೆ, ಏನು ಕ್ಲಿಯರ್ ಮಾಡಿಕೊಡ್ತೀರಾ ಹಂಗಾದ್ರೆ?
ಕ್ಲಿಯರ್ ಮಾಡಿಕೊಡ್ತೀವಿ, ಇಲ್ಲಾಂದರೆ ಹಂಗೆ ಕಂಟಿನ್ಯೂ ಆದರೂ ಮಾಡಿಕೊಡ್ತೀವಿ ಸರ್.
ಓಕೆ, ಎಷ್ಟು ಬರುತ್ತೆ ಸರ್ ಒಂದು ಕಂತು?
₹11,093 ಬರುತ್ತೆ ಸರ್.
ಓಕೆ, ಈಗ ಗಾಡಿ ಇರೋದು ಲೊಕೇಶನ್ ಸರ್?
ಯಲಹಂಕ ಗೊತ್ತಾ sir? ಬೆಂಗಳೂರು ಯಲಹಂಕ new town.
Okay, Bengaluru Yelahanka new town.
New town, Munishwara ಬಡಾವಣೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟ್ ಮತ್ತೆ?
6.5 ಹೇಳ್ತಾ ಇದ್ದೀವಿ ಸರ್.
6.5 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಏನು ಕಡಿಮೆ ಮಾಡ್ತೀರಾ?
ಇಲ್ಲ ಸರ್, ಅಷ್ಟೇ ಫೈನಲ್ ಹೇಳ್ತಾ ಇರೋದು ನಿಮಗೆ.
ಹಾಂ,
ಇದು ಆನ್ ರೋಡ್ ಬಂದು 8.65 ಆಗುತ್ತೆ.
ಓಕೆ
EMI ಎಲ್ಲ ಸೇರಿಸಿದ್ರೆ 9.85 ಆಗುತ್ತೆ ಸರ್. ಅದಕ್ಕೆ 6.5ಗೆ ಇದು ಮಾಡೋಣ ಅಂತ.
ಓಕೆ, ನೋಡಿ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಾಡಿ.
ಹಾಂ, ಆಯ್ತು. ಇನ್ನೂ ನಾವು ಕವರ್ ಸಮೇತನೂ ಬಿಚ್ಚಿಲ್ಲ ಸರ್ ಹಿಂದೆ.
ಹಾಂ.
ಆ ಶೋರೂಮಲ್ಲಿ ಹೆಂಗಿದೆಯಾ ಕವರು ಬಿಚ್ಚಿಲ್ಲ. ಅದು ಫ್ರಂಟಲ್ಲಿ ಹುಡುಗರು ಮಕ್ಳಿದ್ದಾರೆ ಚಿಕ್ಕವು, ಅವು ಕಿತ್ತಾಕಿದ್ದಾರೆ.
ಓಕೆ. ಹಾಂ.
ಹಿಂಭಾಗ ಕವರು ಬಿಚ್ಚಿಲ್ಲ ಸರ್.
ಓಕೆ.
ಶೋರೂಮ್ ಥರನೇ ಇದೆ.
ಅದೇ ಅದೇ, ಕಡಿಮೆ ಗಾಡಿನೂ ಕಡಿಮೆ ಓಡಿದೆ ಬಿಡಿ.
ಹಾಂ, ಕಡಿಮೆ ಓಡಿರೋದು ಸರ್ ಅದಕ್ಕೋಸ್ಕರ.
ಓಕೆ, ಎಲ್ಲ ಶೋರೂಮ್ ಸರ್ವಿಸ್ ಎಲ್ಲ?
ಹಾಂ, ಹೌದು ಸರ್, ಹೌದು.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ, ಇದೆ ಸರ್, ಇದೆ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಅವ್ರಿಗೂ ಸಹ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ನಂಬರ್ಗೆ ಕಾಲ್ ಮಾಡಿಬಿಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಯ್ಸ್ ಮೆಸೇಜ್ ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಟರ್ನ್ ಆನ್ಸರ್ ಮಾಡ್ತೀವಿ.